ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ ಸಂಕಲ್ಪಗಳಿರುತ್ತೆ, ನಮಗೆ ಈ ವಿಷಯಗಳಲ್ಲಿ ಒಳ್ಳೇದಾಗಬೇಕು ಅನ್ನೋ ಥರ. ಜ್ಯೇಷ್ಠ ಮಾಸದ ಮಂಗಳವಾರ ತುಂಬ ಅತ್ಯಂತ ಶ್ರೇಷ್ಠವಾದದ್ದು ಆಂಜನೇಯ ಸ್ವಾಮಿಗೆ. ಕಾರಣ ಏನಪ್ಪ ಅಂತಂದರೆ ಶ್ರೀರಾಮನನ್ನು ಭೇಟಿಯಾಗಿದ್ದು ಜ್ಯೇಷ್ಠ ಮಾಸದ ಮಂಗಳವಾರದಂದು. ಪ್ರತಿಯೊಬ್ಬರಿಗೂ ಗೊತ್ತಿದೆ ಆಂಜನೇಯ ಸ್ವಾಮಿ ರಾಮ ಭಕ್ತ ಅಂತ. ಯಾರೇ ಭಕ್ತರಾಗಲಿ ಅಥವಾ ದೇವತೆಗಳಾಗಲಿ ವಿಷ್ಣು ದೇವರನ್ನು ನೋಡಬೇಕು ಅನ್ನೋದಾದರೆ ಅವರೇ ಸಂಕಲ್ಪ ಮಾಡಬೇಕು, ನಾನು ಅವ್ರ ಮುಂದೆ ಕಾಣಿಸ್ಕೋಬೇಕು ಅಂತ. ಅವರೇನಾದರೂ ಮನಸ್ಸು ಮಾಡಲಿಲ್ಲ ಅಂತಂದರೆ ಯಾರಿಗೂ ದರ್ಶನ ಕೊಡಲ್ಲ. ಆಂಜನೇಯ ಸ್ವಾಮಿಗೂ ಅಷ್ಟೇ ಶ್ರೀರಾಮ ದೇವರು ಕಾಣಿಸ್ಕೊಂಡಿದ್ದು ಜ್ಯೇಷ್ಠ ಮಾಸದ ಮಂಗಳವಾರದಂದು ಅವರೇ ಖುದ್ದಾಗಿ ಹೋಗಿ ಭೇಟಿಯಾಗ್ತಾರೆ. ಇದೇ ಕಾರಣಕ್ಕೋಸ್ಕರ ಆಂಜನೇಯ ಸ್ವಾಮಿ ಈ ದಿನದಂದು ತುಂಬ ಸಂತೃಪ್ತರಾಗಿ ಸಂತೋಷದಿಂದ ಇರ್ತಾರೆ. ಈ ದಿನ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆನ ಅರ್ಪಣೆ ಮಾಡೋದ್ರಿಂದ ನಾವು ಕೇಳಿದಂತಹ ಕೋರಿಕೆಗಳು ಆದಷ್ಟು ಬೇಗ ಈಡೇರುತ್ತೆ. ಸಾಮಾನ್ಯವಾಗಿ ನಮಗೆ ಗೊತ್ತಿರೋದೇನಪ್ಪ ಅಂತಂದರೆ ಆಂಜನೇಯ ಸ್ವಾಮಿಗೆ 9 ವಾರ ವೀಳ್ಯದೆಲೆ ಹಾರನ ಹಾಕಿದರೆ ನಮ್ಮ ಸಂಕಲ್ಪಗಳು ಈಡೇರುತ್ತೆ ಅಂತ. ಜ್ಯೇಷ್ಠ ಮಾಸದ ಮಂಗಳವಾರದಂದು ಯಾರು ವೀಳ್ಯದೆಲೆ ಹಾರನ ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡ್ತಾರೋ ಅವರಿಗೆ ಶೀಘ್ರವಾಗಿ ನಾವು ಏನು ಕೇಳ್ಕೋತೀವಿ ಆ ವರಗಳು ಸಿದ್ಧಿಯಾಗುತ್ತೆ. ಅತ್ಯಂತ ಶ್ರೇಷ್ಠವಾದ ದಿನ ಆಗಿರೋದ್ರಿಂದ 108 ವೀಳ್ಯದೆಲೆ ಹಾರನ ಅರ್ಪಣೆ ಮಾಡೋದ್ರೆ ತುಂಬಾ ಒಳ್ಳೆಯದು. ಆಂಜನೇಯ ಸ್ವಾಮಿ ಕೇಸರಿ ಪ್ರಿಯ ಪ್ರತಿಯೊಬ್ಬರಿಗೂ ಗೊತ್ತು. ಈ ದಿನ ಕೇಸರಿನ ತಗೊಂಡು ಹೋಗಿ ಆಂಜನೇಯ ಸ್ವಾಮಿ ಪಾದಕ್ಕೆ ಅರ್ಪಣೆ ಮಾಡಿ ಅದರಲ್ಲಿ ಸ್ವಲ್ಪ ಕೇಸರಿನ ನಾವು ತೊಗೊಂಬಂದಿಟ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ತೊಗೊಂಡು ಬಂದಂಥ ಕೇಸರಿನ ಮನೆಯವರೆಲ್ಲರೂ ಹಣೆಗೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಯಾವುದೇ ದೃಷ್ಟಿ ದೋಷಗಳಿತ್ತು ಅಂದರೂ ಬೇಗ ಪರಿಹಾರ ಆಗುತ್ತೆ. 9 ಮಂಗಳವಾರಗಳು ನಾವೇನು ಪ್ರಯತ್ನ ಮಾಡಿ ನಮ್ಮ ಎಫರ್ಟ್ಸ್ನ ಹಾಕ್ತೀವಿ, ಈ ಒಂದೇ ದಿನದಲ್ಲಿ ನಾವು ಅದನ್ನು ಪಡ್ಕೋಬೋದು. ತುಂಬ ಪ್ರಯತ್ನ ಮಾಡ್ತಿರ್ತೀವಿ, ಕೆಲಸಗಳು ಆಗ್ತಾ ಇಲ್ಲ ಅಂತ ನಮ್ಗೆ ಎಷ್ಟೊಂದು ಸತಿ ಅನುಭವ ಆಗಿರುತ್ತೆ. ಆದರೆ ಈ ಒಂದು ಒಳ್ಳೆಯ ಸಂದರ್ಭಗಳಲ್ಲಿ ನಾವು ಪ್ರಯತ್ನ ಮಾಡ್ತು ಅಂತಂದರೆ ಆದಷ್ಟು ಬೇಗ ನಮ್ಮ ಕೆಲಸಗಳಾಗತ್ತೆ. ರಾಮದೇವರು ಎಲ್ಲಿರ್ತಾರೋ ಆಂಜನೇಯ ಸ್ವಾಮಿ ಅಲ್ಲೇ ಇರ್ತಾರೆ, ಆಂಜನೇಯ ಸ್ವಾಮಿ ಎಲ್ಲಿರ್ತಾರೋ ರಾಮದೇವರು ಅಲ್ಲೇ ಇರ್ತಾರೆ. ನಾವೇನನ್ನೇ ಕೇಳ್ಕೊಂಡ್ರೂ ಸಹ ಅದನ್ನು ಕೊಡುವಂತಹ ಶಕ್ತಿ ವಿಷ್ಣುಗಿರುತ್ತೆ. ಶ್ರೀರಾಮದೇವರು ಆಂಜನೇಯ ಸ್ವಾಮಿಗೆ ಹೇಳಿದ್ದೇನಪ್ಪ ಅಂತಂದರೆ, ನನ್ನ ಭಕ್ತರು ನನಗೆ ಹೆಚ್ಚು, ಹಾಗಾಗಿ ನನ್ನ ಭಕ್ತರು ಏನೇ ಕೇಳ್ಕೊಂಡ್ರೂ ನಾನು ಅದನ್ನು ಕೊಡ್ತೀನಿ ಅಂತ. ಭಕ್ತರಲ್ಲೆಲ್ಲ ಅಗ್ರಗಣ್ಯ ಅಂತಂದರೆ ಆಂಜನೇಯ ಸ್ವಾಮಿ. ಇದೇ ಕಾರಣಕ್ಕೋಸ್ಕರ ನಾವು ಆಂಜನೇಯ ಸ್ವಾಮಿಗೆ ಈ ದಿನದಂದು ವೀಳ್ಯದೆಲೆ ಹಾರನ ಅರ್ಪಣೆ ಮಾಡೋದ್ರಿಂದ ನಾವು ಕೇಳಿದಂತಹ ವರ ಶೀಘ್ರವಾಗಿ ನೇರವಾಗಿ ನಮಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಶ್ರೀರಾಮ ದೇವರು ಆಂಜನೇಯ ಸ್ವಾಮಿಗೆ ಕೊಟ್ಟಂತಹ ವರ ಏನಪ್ಪ ಅಂತಂದರೆ, ಯಾರ ಪರವಾಗಿ ಆದ್ರೂ ನೀನು ನನ್ನ ಹತ್ರ ಏನಾದರೂ ಕೇಳಿಕೊಂಡ್ರೆ ಅದು ಖಂಡಿತವಾಗಿಯೂ ಕೊಟ್ಟೇ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಹರಿಭಕ್ತರ ಮಾತುಗಳು ಸಹ ಸುಳ್ಳಾಗಬಾರ್ದು ಅಂತ ಎಷ್ಟೊಂದು ವರಗಳನ್ನು ಕೊಟ್ಟಿರೋ ಅಂತಹ ಕತೆಗಳಿದೆ.
ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಏನಪ್ಪ ಅಂತಂದರೆ, ಒಬ್ಬರು ಹರಿಭಕ್ತರು ಜಪ ಮಾಡ್ತಾ ಕೂತಿರ್ತಾರೆ. ಒಬ್ಬರು ಮಹಿಳೆ ಓಡಿ ಬಂದು ಅಳ್ತಾ ಅವರ ಕಾಲ ಬಳಿ ಕೂತ್ಕೊಂಡು ನಮಸ್ಕಾರ ಮಾಡಿದಾಗ ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ, ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ತಾರೆ. ತಕ್ಷಣವೇ ಆ ಮಹಿಳೆ ಹೇಳೋದೇನಪ್ಪ ಅಂತಂದರೆ, ಇನ್ನೆಲ್ಲಿ ಸೌಭಾಗ್ಯ, ನನ್ನ ಗಂಡ ಈಗ ತಾನೇ ಹೊರಟು ಹೋದರು, ಆ ದುಃಖದಿಂದನೇ ನಾನು ಓಡಿ ಬಂದು ನಿಮ್ಮ ಕಾಲ ಬಳಿ ಕೂತಿದ್ದು ಅಂತ ಹೇಳ್ತಾರೆ. ತಕ್ಷಣವೇ ಹರಿಭಕ್ತರು ಯೋಚನೆ ಮಾಡೋದೇನಪ್ಪ ಅಂತಂದರೆ, ನಿರಾಯಾಸವಾಗಿ ಹೇಳ್ತಾರೆ, ರಾಮ ಭಕ್ತರಿಗೆ ಸೋಲಿಲ್ಲ, ಯಾವುದೇ ಕಾರಣಕ್ಕೂ ರಾಮ ಭಕ್ತರು ಏನು ನುಡಿತಾರೆ ಅದು ಸುಳ್ಳಾಗಲ್ಲ, ಆದಷ್ಟು ನಿಜನೇ ಆಗುತ್ತೆ. ನೀನು ಬಂದ ತಕ್ಷಣ ನಾನು ನುಡಿದಿದ್ದೇನಪ್ಪ ಅಂದರೆ ದೀರ್ಘ ಸುಮಂಗಲಿ ಭವ ಅಂತ, ಅದು ಸತ್ಯ ಆಗ ಅಂತಹ ಸಾಧ್ಯತೆಗಳಿವೆ. ಅದೇ ಕಾರಣಕ್ಕೋಸ್ಕರ ನನ್ನ ಬಾಯಿಂದ ಶ್ರೀರಾಮದೇವರು ಈ ಥರ ನುಡಿಸಿರಬಹುದು ಅಂತ ಹೇಳ್ತಾರೆ. ಶ್ರೀರಾಮದೇವರಿಗೆ ಈ ಥರ ಹೇಳ್ತಾರೆ, ನಿನ್ನ ಭಕ್ತ ಏನಾದರೂ ನುಡಿದಿದ್ದು ಸುಳ್ಳಾಯಿತು ಅಂತಂದರೆ ನಿನಗೆ ಅವಮಾನ ಆಗುತ್ತೆ. ಯಾಕಂದರೆ ನಾನು ಸಂಪೂರ್ಣವಾಗಿ ನಂಬಿರೋದು ನಿನ್ನನ್ನೇ, ನಿನ್ನ ಮರ್ಯಾದೆ ಉಳಿಬೇಕು ಅಂತಂದರೆ ನಾನು ನುಡಿದಿರೋದು ಸತ್ಯ ಆಗಬೇಕು ಅಂತ ಹೇಳ್ತಾರೆ. ಅವ್ರು ಆ ಥರ ಹೇಳಿದ ತಕ್ಷಣವೇ ಆ ಮಹಿಳೆಯ ಗಂಡಂಗೆ ಪ್ರಾಣ ಬರುತ್ತೆ. ಹಾಗೆಯೇ ಅವರು ಕೊಟ್ಟಂತಹ ಆಶೀರ್ವಾದ ಸುಳ್ಳಾಗಲ್ಲ. ಹರಿಭಕ್ತರನ್ನು ಹರಿ ಯಾವತ್ತೂ ಕೈ ಬಿಡೋದಿಲ್ಲ. ಅವರು ಏನು ಒಳ್ಳೆಯದನ್ನು ಕೇಳ್ತಾರೆ ಅದನ್ನು ಕೊಟ್ಟೇ ಕೊಡ್ತಾರೆ. ಇದೇ ಕಾರಣಕ್ಕೋಸ್ಕರ ಆಂಜನೇಯ ಸ್ವಾಮಿನ ತುಂಬ ಜನ ನಂಬುತ್ತಾರೆ. ಆಂಜನೇಯ ಸ್ವಾಮಿಗೆ ನಾವಿಟ್ಟಂತಹ ಕೋರಿಕೆಗಳು ನೇರವಾಗಿ ಶ್ರೀರಾಮನನ್ನು ತಲುಪುತ್ತೆ. ಶ್ರೀರಾಮದೇವರು ಆಂಜನೇಯ ಸ್ವಾಮಿ ಮುಖಾಂತರ ನೇರವಾಗಿ ಅತಿ ಶೀಘ್ರವಾಗಿ ವರಗಳನ್ನು ಕೊಡುವ ಸಂಕೇತ ಏನಪ್ಪ ಅಂತಂದರೆ, ಆಂಜನೇಯ ಸ್ವಾಮಿ ನನ್ನ ಪರಮ ಭಕ್ತ ಅಂತ ನಿರೂಪಣೆ ಮಾಡೋದಕ್ಕೋಸ್ಕರನೇ. ನಾವು ಯಾವುದೇ ಒಳ್ಳೆ ಕೋರಿಕೆಗಳನ್ನು ಖಂಡಿತವಾಗಿಯೂ ಕೇಳಿಕೊಂಡು ಇವತ್ತು ವೀಳ್ಯದೆಲೆ ಹಾರನ ಅರ್ಪಣೆ ಮಾಡ್ಬೋದು. ಮದುವೆ ಶೀಘ್ರವಾಗಿ ಆಗಬೇಕು ಅಂತ ಕೆಲವರಿಗೆ ಸಂಕಲ್ಪಗಳಿರುತ್ತೆ, ಇಲ್ಲ ಸಂತಾನ ಭಾಗ್ಯಕ್ಕೋಸ್ಕರ ಇರುತ್ತೆ, ಇಲ್ಲ ಕೆಲವರು ಮನೆ ಕಟ್ಟೋದಕ್ಕೋಸ್ಕರ ಸಂಕಲ್ಪಗಳನ್ನ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಯಾವುದೇ ಒಳ್ಳೆ ಸಂಕಲ್ಪಗಳು ಅತಿ ಶೀಘ್ರವಾಗಿ ಆಗತ್ತೆ. ತುಂಬ ಜನಕ್ಕೆ ಏನಾಗ್ತಿರುತ್ತಪ್ಪ ಅಂತಂದರೆ, ತುಂಬ ಒಳ್ಳೆ ಕೆಲಸಗಳನ್ನು ನಾವು ಮಾಡಬೇಕು ಅಂತ ಅನ್ಕೋತಿರ್ತಾರೆ, ಅದು ಮಾಡೋಕ್ಕೆ ಆಗ್ತಾ ಇರಲ್ಲ, ಏನಾದರೂ ಅಡೆತಡೆಗಳು ಉಂಟಾಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ತಿಳಿತಾ ಇರಲ್ಲ. ಅವರು ಸಹ ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೇಸರಿ ಕೊಟ್ಟು ವೀಳ್ಯದೆಲೆ ಹಾರನ ಅರ್ಪಣೆ ಮಾಡೋದ್ರಿಂದ ಯಾವುದೇ ದೋಷಗಳಿದ್ರೂ ಸ್ವಲ್ಪ ಪರಿಹಾರ ಆಗಿ ಆದಷ್ಟು ಬೇಗ ಒಳ್ಳೆ ಕೆಲಸಗಳನ್ನ ಮಾಡಿಕೊಡೋ ಅಷ್ಟು ಶಕ್ತಿ ಸಿಗುತ್ತೆ. ಜ್ಯೇಷ್ಠ ಮಾಸದಲ್ಲಿ ಹಗಲು ಹೆಚ್ಚಾಗಿರುತ್ತೆ, ರಾತ್ರಿ ಕಡಿಮೆ ಇರುತ್ತೆ. ಹಾಗಾಗಿ ನಕಾರಾತ್ಮಕ ಶಕ್ತಿ ತುಂಬಾ ಕಡಿಮೆ ಇರುತ್ತೆ ಈ ಮಾಸದಲ್ಲಿ. ಮನೆಯಲ್ಲಿ ಏನೂ ಒಳ್ಳೆಯದಾಗ್ತಾ ಇಲ್ಲ, ಆದಷ್ಟು ಕಿರಿಕಿರಿನೇ ಇದೆ, ತೊಂದರೆಗಳೇ ಆಗ್ತಾ ಇದೆ ಅಂತ ತುಂಬ ಜನ ತುಂಬ ಬೇಸರದಿಂದ ಇರ್ತಾರೆ. ಅಂಥವರು ಸಹ ಈ ಪರಿಹಾರನ ಮಾಡ್ಕೋಬೋದು. ಯಾವುದೇ ನೆಗೆಟಿವ್ ಎನರ್ಜೀಸ್ ಇದ್ರೂ ಈ ಮಾಸದಲ್ಲಿ ರಿಮೂವ್ ಮಾಡ್ಕೋಬೋದು. ಬಹಳನೇ ಪ್ರಯತ್ನ ಮಾಡಿದ್ದೀವಿ, ಅದು ಆಗ್ತಾ ಇಲ್ಲ ಅನ್ನೋರು ಇದು ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಪ್ರಯತ್ನ ಪಟ್ಟು ಪಟ್ಟು ಬೇಸರ ಆಗಿರುತ್ತೆ, ಆ ಬೇಸರನ ಹೋಗ್ಸೋ ಅಂತಹ ಒಳ್ಳೆಯ ಶುಭ ದಿನ ಇವತ್ತು. ಯಾವುದಾದ್ರೂ ಸ್ಥಳನ ನಾವು ರೀಚ್ ಆಗಬೇಕು ಅಂತ ಪ್ರಯಾಣನ ಬೆಳೆಸ್ತೀವಿ, ಅದು ತಡವಾದರೂ ಅಷ್ಟೇ, ಆ ಮಾರ್ಗದಲ್ಲೇ ಇದ್ದಾಗ ನಾವು ಸ್ವಲ್ಪ ತಡವಾದ್ರೂ ಮುಟ್ಟೇ ಮುಟ್ತೀವಿ. ಪ್ರಯತ್ನ ನಮ್ಮದಾಗಿರಬೇಕು, ಯಶಸ್ಸು ನಮ್ಮದಾಗೇ ಆಗುತ್ತೆ. ವೀಳ್ಯದೆಲೆ ಹಾರನ ಮಾಡಬೇಕಾದ್ರೆ ಮೇಲ್ಭಾಗ ಕಟ್ಟದಾಗಲೂ ಸಹ ಮೇಲ್ಭಾಗನೇ ಬರೋ ಥರ ಕಟ್ಟಬೇಕಾಗತ್ತೆ. ಇಷ್ಟು ಮಾಹಿತಿಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಹಳಷ್ಟು ಜನಕ್ಕೆ ತುಂಬ ಕಷ್ಟಗಳಿರುತ್ತೆ, ಅದನ್ನು ಪರಿಹಾರ ಮಾಡ್ಕೋಬೇಕು ಅಂತ ಪರದಾಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಇದೇನಾದರೂ ಉಪಯೋಗಕ್ಕೆ ಬಂತು ಅಂತಂದರೆ ತುಂಬ ಸಂತೋಷ. ನಂಬಿಕೆಯಿಂದ ಪ್ರಯತ್ನ ಮಾಡಿದಾಗ ಯಶಸ್ಸು ನಮ್ಮದಾಗತ್ತೆ. ಜ್ಯೇಷ್ಠ ಮಾಸದಲ್ಲಿ ಕೇವಲ ಒಂದು ಹೊತ್ತು ಊಟ ಮಾಡಿ ವ್ರತನೂ ಸಹ ಮಾಡ್ತಾರೆ. ಜ್ಯೇಷ್ಠ ಮಾಸದಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು ಹೋಗಲಾಡಿಸ್ಕೊಂಡು ಸಕಾರಾತ್ಮಕ ಶಕ್ತಿಯನ್ನು ನಮ್ಮದಾಗಿಸ್ಕೋಬೋದು.